ಸಿದ್ದರಾಮಯ್ಯ ಸಿಎಂ ಆದ್ರೆ ರಾಜ್ಯದಲ್ಲಿ ಮಳೆಯೇ ಆಗೋದಿಲ್ಲ. ಯಡಿಯೂರಪ್ಪ ಸಿಎಂ ಆಗಿದ್ದಾಗ ರಾಜ್ಯಾದ್ಯಂತ ಡ್ಯಾಂಗಳು ತುಂಬಿ ತುಳುಕ್ತಾ ಇದ್ವು. ಮಳೆಗಾಗಿ ನಾನು ನೂರ ಎಂಟು ಹನುಮಾನ್ ಚಾಲಿಸನ್ನ ಪಠಿಸ್ತಾ ಇದ್ದೆ. ಸರ್ಕಾರದಲ್ಲಿ ರೈತರಿಗೆ ಸಮಸ್ಯೆ ಆಗ್ತಾ ಇದೆ, ಆತ್ಮಹತ್ಯೆಗಳು ಕೂಡ ಹೆಚ್ಚಾಗಿವೆ ಅಂತ ಬಳ್ಳಾರಿಯಲ್ಲಿ ಮಾಜಿ ಶಾಸಕ gaalisomashekarreddy ಲೇವಡಿ ಮಾತುಗಳನ್ನಾಡಿದ್ದಾರೆ. ಈ ಮಹಾನುಭಾವ ಸಿಎಂ ಆದ್ರೆ ನನಗೆ ಹನುಮಾನ್ ಚಾಲೀಸನ್ನ ಕೂಡ ಪಠಿಸೋದಕ್ಕೆ ಆಗೋದಿಲ್ಲ. ಬಿಜೆಪಿಯಲ್ಲಿ ಯಡಿಯೂರಪ್ಪ ಬೇರೆ ಆ, ಯಾರೇ ಸಿಎಂ ಇದ್ರೂ ಕೂಡ ಡ್ಯಾಂಗಳು ತುಂಬಿ ತುಳುಕ್ತಾ ಇತ್ತು. ಯಡಿಯೂರಪ್ಪ ಸಿಎಂ ಇದ್ದಾಗ ಕೂಡ ಡ್ಯಾಂಗಳು ತುಂಬಿ ತುಳುಕ್ತಾ ಇತ್ತು. ಆದ್ರೆ cmsiddaramayya ಆಗ್ಬಿಟ್ರೆ ರಾಜ್ಯದಲ್ಲಿ ಮಳೆಯೇ ಆಗೋದಿಲ್ಲ ಅಂತ ಮಾಜಿ ಶಾಸಕ gaalisomashekarreddy ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಮ್ಮ ಬಿಜೆಪಿಯಲ್ಲಿ ಯಡಿಯೂರಪ್ಪ ಅಥವಾ ಬೇರೆ ಯಾರೇ ಸಿಎಂ ಆದ್ರೂ ಕೂಡ ಡ್ಯಾಂಗಳು ತುಂಬಿ ತುಳುಕ್ತಾ ಇದ್ವು. ಮಳೆಗಾಗಿ ನಾನು ಕೂಡ ನೂರ ಎಂಟು ಹನುಮಾನ್ ಚಾಲೀಸನ್ನ ಪಠಿಸ್ತಾ ಇದ್ದೆ. ಈ ಮಹಾನುಭಾವ ಅಂದ್ರೆ ಸಿದ್ದರಾಮಯ್ಯ ಸಿಎಂ ಆದ್ರೆ ನನಗೆ ನೂರ ಎಂಟು ಸಲ ಹನುಮಾನ್ ಚಾಲೀಸನ್ನ ಕೂಡ ಪಠಿಸೋದಕ್ಕಾಗೋದಿಲ್ಲ.
ಹೋಗಿ ಮಳೆ ಬೀಳಲ್ಲ, ಅಲ್ಲಿ ರೈತರಿಗೆ ಬೇಕಾದ್ರೆ ಅನುಕೂಲ ಆಗುತ್ತೆ. ಈತ ಕುಂತ್ರೆ ಮಳೆನೇ ಬೀಳ ಬೀಳಲ್ಲ.
ಈ ಸರ್ಕಾರದಲ್ಲಿ ರೈತರಿಗೆ ತುಂಬಾ ಸಮಸ್ಯೆ ಆಗ್ತಾ ಇದೆ, ಆತ್ಮಹತ್ಯೆಗಳು ಕೂಡ ಜಾಸ್ತಿ ಆಗಿವೆ ಅಂತ ಶಾಸಕ ಸೋಮಶೇಖರ್ ರೆಡ್ಡಿ ಹೇಳಿದ್ದಾರೆ.
ಡ್ಯಾಮು ಯಾವತ್ತನ ತುಂಬಿದೆನಾ ಇದ್ದಾಗ ಇದ್ದಾಗ ಮುಖ್ಯಮಂತ್ರಿ ಇದ್ದಾಗ? ಅದೇ ಯಡಿಯೂರಪ್ಪ ಸರ್ ಇದ್ದಾಗ ಯಾರನ್ನಾಗ್ಲಿ ನಮ್ಮ ಪಕ್ಷದವ್ರು ಆಗಿರಲಿ, ಡ್ಯಾಮು ತುಂಬಿ ಮರ್ತೋಗ್ಬಿಡ್ತಾನೆ. ಏ ಬೇಡಪ್ಪ, ಇಲ್ಲಿ ಬೀಳೋದು ಬೇಡ, ಬೇರೆ ಕಡೆ ಎಲ್ಲೇನೋ ಹೋಗಿ ಮಳೆ ಬೀಳೋಣ, ಅಲ್ಲಿ ರೈತರಿಗೆ ಬೇಕಾದ್ರೆ ಅನುಕೂಲ ಆಗುತ್ತೆ. ಈತ ಕುಂತ್ರೆ ಮಳೆನೇ ಬೀಳ ಬೀಳಲ್ಲ. ಡ್ಯಾಮು ಯಾವತ್ತನ ತುಂಬಿದೆನಾ ಇದ್ದಾಗ ಇದ್ದಾಗ ಮುಖ್ಯಮಂತ್ರಿ ಇದ್ದಾಗ? ಅದೇ ಯಡಿಯೂರಪ್ಪ ಸರ್ ಇದ್ದಾಗ ಯಾರನ್ನಾಗ್ಲಿ ನಮ್ಮ ಪಕ್ಷದವ್ರು ಆಗಿರಲಿ, ಡ್ಯಾಮು ತುಂಬಿ ತುಳುಕ್ತಾ ಇತ್ತು. ಆಮೇಲೆ ಎರಡು ಬೆಳೆ ನಮ್ಮ ರೈತರಿಗೆ ಬರ್ತಾ ಇತ್ತು. ಹಂಗಾಗಿ ನಾನು ಅಲ್ಲಿ ಹೋಗಿ ನೂರ ಎಂಟು ಸಾರಿ ಹನುಮಾನ್ ಚಾಲೀಸ ವೈಕುಂಠ ಹನುಮಾನ್ ದೇವ್ರಿಗೆ ಹೋಗಿ ಓದಿ ಬರ್ತಾ ಇದ್ದೆ. ಈ ಮಹಾನುಭಾವ ಮುಖ್ಯಮಂತ್ರಿ ಆದ್ರೆ ನಾವು ಅಲ್ಲಿ ಹೋಗಿ ನೂರ ಎಂಟು ಸಾರಿ ಹನುಮಾನ್ ಚಾಲೀಸ ಓದಕ್ಕೆ ಚಾನ್ಸೇ ಕೊಡಲ್ಲ. ಹಂಗಾಗಿ ರೈತರು ಕೂಡ ಬೈಕೊಳ್ತಾ ಇದ್ದಾರೆ. ರೈತರ ಆತ್ಮಹತ್ಯೆ ಯಾಕೆ ಮಾಡ್ಕೊಳ್ತಾರೆ ಅಂದ್ರೆ ಈ ತರ ಪರಿಸ್ಥಿತಿಯಿಂದ. ಹಂಗಾಗಿ ನಮಗೆ ಮಳೆಗಾಲ ಬರಬೇಕು ಅಂತಂದ್ರೆ ಮೋದಿ ಸಾರ್ ಅಲ್ಲಿ ಪ್ರಧಾನಮಂತ್ರಿ ಆಗ್ಬೇಕು, ಇಲ್ಲಿ ಗವರ್ಮೆಂಟ್ ಚೇಂಜ್ ಆಗ್ಬೇಕು. ಚೇಂಜ್ ಆಗುತ್ತೆ, ಚೇಂಜ್ ಆಗೋದ್ರಲ್ಲಿ ತಪ್ಪೇನಿಲ್ಲ, ಇದು ಚೇಂಜ್ ಆಗ್ಲೇಬೇಕು. ಚೇಂಜ್ ಆಗ್ಲಿಲ್ಲ ಅಂತಂದ್ರೆ ಮತ್ತೆ ಇನ್ನ ನಾಲ್ಕು ವರ್ಷ ನಾವು ಇದೇ ವ್ಯವಸ್ಥೆ ಇರುತ್ತೆ, ನಾವೆಲ್ಲ ಕಷ್ಟಗಳು.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.